ರಿಸರ್ವ್ ಮಾಡಿಸಿದ್ದರಿಂದ ಅಷ್ಟು ತೊಂದರೆ ಆಗಲಿಲ್ಲ. ಕೂಲಿ ಓಲ್ಡಾಲು ಪೆಟ್ಟಿಗೆಗಳನ್ನೆಲ್ಲ ಫಸ್ಟ್ ಕ್ಲಾಸ್ ಬೋಗಿಯಲ್ಲಿ ತಂದಿಟ್ಟ. ಗಡಿಯಾರ ನೋಡಿಕೊಂಡೆ. ಇನ್ನೂ ರೈಲು ಹೊರಡಲಿಕ್ಕೆ 15 ನಿಮಿಷಗಳಿವೆ. ಇನ್ನು ಕೇವಲ ಕಾಲ್ಗಂಟೆ ಅಕ್ಕ, ಆಮೇಲೆ ನೀನು ನಮ್ಮಿಂದ ದೂರ, ಬಹಳ ದೂರ ಎಂದು ಸುಮಾ ಬಿಕ್ಕಿದಾಗ ಅವಳ ಕಣ್ಣೊರೆಸಿ ಬೆನ್ನು ಸವರಿದೆ. ಎದುರಿಗೆ ಕೂತ ಅಮ್ಮನ ಕಣ್ಣ ಕೆರೆ ಭರ್ತಿಯಾಗಿ ಇನ್ನೇನು ಕೋಡಿ ಬೀಳುವ ಹಾಗಿತ್ತು. ಪಕ್ಕಕ್ಕೆ ತಿರುಗಿದೆ. ಅಣ್ಣನ ಮುಖದ ಗೆರೆಗಳ ತುಂಬ ದುಃಖ ಬಳುಕಾಡ್ತಿತ್ತು. ರಾಜು, ಕ್ಷಮ, ಕೀರ್ತಿ ಅಳು ಮೋರೆಗಳು ಕಸಿವಿಸಿ ಆಯಿತು. ನನ್ನ ಅಗಲಿಕೆಗಾಗಿ ಇವರೆಲ್ಲ ದುಃಖ ಪಡ್ತಿರುವಾಗ ನನಗೇಕೆ ಇನ್ನೂ ಅಳು ಬರ್ತಾ ಇಲ್ಲ? ಸ್ಯಾಂಪಲ್ಗಾದರೂ 4 ಹನಿ. ಛೇ ಛೇ, ನಿಜವಾಗ್ಲೂ ನಾನು ಕಟುಕಳು ಎಂದು ಬೈದುಕೊಂಡೆ. ಮೊದಲನೇ ಸಲ ಹೆಣ್ಣು ತವರನ್ನ ಬಿಟ್ಟು ಹೋಗುವಾಗ ಹೀಗೆ ಯಾರಾದರೂ ಹಾಯಾಗಿ ಕೂತಿರ್ತಾರ? ಇಷ್ಟು ದಿನ ಹುಟ್ಟಿ ಬೆಳೆದ ಮನೆ, ತಂದೆ ತಾಯಿ, ತಂಗಿ, ತಮ್ಮಂದಿರು ಇವರನ್ನೆಲ್ಲ ಬಿಟ್ಟು ಬಹುದೂರ 2000 ಮೈಲಿ ದೂರಕ್ಕೆ ಜಿಗಿಯುವಾಗ್ಲೂ ಅಂತಃಕರಣ ಕದಡ್ಬೇಡವೆ? ಏನಿದು, ನನ್ನ ಕಣ್ಣು ತೇವ ಸಹ ಆಗ್ತಿಲ್ವಲ್ಲ, ಏನು ವಿಚಿತ್ರ ಹೆಣ್ಣು ನಾನು ಎಂದು ಅನ್ನಿಸತೊಡಗಿತು. ಮತ್ತೆ ಮತ್ತೆ ಗಡಿಯಾರದತ್ತ ಕಣ್ಣು ಬಗ್ಗಿತು. ನಿಮಿಷಗಳು ಬಹಳ ಬೇಗ ಓಡ್ತಿವೆ. ಇನ್ನೇನು ರೈಲು ಹೊರಡೋ ಸಮಯ ಅಂತ ಹೇಗೆ ಸಪ್ಪಗಾದಳು ನೋಡು ನೀತಿ, ಮಾವ ಅಮ್ಮನಿಗೆ ಹೇಳ್ತಿದ್ದ. ಎಲ್ಲರೂ ನನ್ನ ಕಡೆ ನೋಡಿದಾಗ ಸಪ್ಪಗಿಲ್ಲದ ನನ್ನ ಮುಖವನ್ನ ಅಳುಮೋರೆ ಮಾಡಲು ಪ್ರಯತ್ನಿಸಿದೆ. ಕೆನ್ನೆಗಳನ್ನ ಜೋಲು ಮಾಡಿ ಕಣ್ಣುಗಳನ್ನ ತೇಲುಬಿಟ್ಟೆ. ಆದರೂ ಯಾರಾದರೂ ನನ್ನ ನೋಡಿದ್ರೆ ಖಂಡಿತ ಇದು ನಿಜವಾದ ದುಃಖ ಅಲ್ಲ ಅಂತ ಧಾರಾಳವಾಗಿ ಹೇಳ್ಬಿಡ್ಬೋದಿತ್ತು. ಆದರೆ ಅವರ ದುಃಖಿತ ನೋಟಕ್ಕೆ ನಾನು ಹಾಗೆ ಕಂಡಿದ್ರು ಕಂಡಿರ್ಬೋದು. ಅಮ್ಮ ಎದ್ದು ಬಂದು ನನ್ನ ಪಕ್ಕಕ್ಕೆ ಕೂತಳು. ಅವಳ ಮಮತೆಯ ಕೈ ಬೆನ್ನಿನ ಮೇಲೆ ಈಜಾಡ್ತಿತ್ತು. ನನಗೆ ಏನೇನೋ ಆಯಿತು. ಬಾರದ ಅಳುವನ್ನ ಹೇಗೆ ಎಳ್ಕೊಂಡು ಬರೋದು ಅಂತ ಸಮಸ್ಯೆ. ಆದರೆ ಈ ಸಂದರ್ಭಕ್ಕೆ ನಾನು ಅನಿವಾರ್ಯವಾಗಿ ಅಳಲೇಬೇಕು. ಇನ್ನೇನು ರೈಲು ಹೊರಡೋ ಟೈಮಿಗೆ ಅಂತ 4-6 ಹನಿ ಕಣ್ಣೀರು, 2-3 ಅಳುಮೋರೆಯ ಭಾವ ಭಂಗಿಗಳನ್ನ ರಿಸರ್ವ್ ಆಗಿಟ್ಟದ್ದು ಈಗಲೇ ಎಲ್ಲಿ ಖರ್ಚು ಆಗೋಗುತ್ತೋ ಎಂದು ಗಾಬರಿಯಾಗಿ ಅದನ್ನ ಒಳಗೆ ದಬ್ಬುವಂತೆ ಕರ್ಚೀಫ್ ಕಣ್ಣಿಗೆ ಬಿಗಿಯಾಗಿ ಒತ್ತಿ ಮುಖವನ್ನ ಬೇರೆಡೆ ತಿರುಗಿಸಿದೆ. ಈಗಲೇ ಖಾಲಿಯಾಗೋದ್ರೆ ಮುಂದೆ ಹೊರಡೋ ಹೊತ್ತಿನಲ್ಲಿ ಸುಮ್ಮನೆ ಇದ್ರೆ ಬಣ ಬಣ ಅನಿಸುತ್ತೆ ಅಂತ ಒಣಗಿದ ಕಣ್ಣುಗಳನ್ನ ಎಡ ಪಕ್ಕದಲ್ಲಿ ಕುಳಿತಿದ್ದ ಅವರ ಒಳೆಯುವ ಬೂಟ್ನೊಳಗೆ ಇಳಿಬಿಟ್ಟೆ. ನಿಮಿಷಗಳು ಯಾಕೋ ಬಹಳ ಸೋಮಾರಿಯಾಗಿವೆ ಅನ್ನಿಸತೊಡಗಿತು. ತತ್ ಹತ್ ಹೊಡೆದು ರೈಲು ಓಡಬಾರ್ದೆ, ಇವರೆಲ್ಲ ಕೆಳಗೆ ಧುಮುಕಿ ಆದಷ್ಟು ಬೇಗ ಕೈ ಬೀಸಿ ನನ್ನನ್ನ ಬೀಳ್ಕೊಡ್ಬಾರ್ದೆ, ಯಾಕೆ ಹೀಗೆ ನನ್ನನ್ನ ಹಿಂಸಿಸುತ್ತಾರೆ ಎಂದು ಬೇಸರಪಟ್ಟೆ. ಎದೆಯ ಗೂಡಿನಲ್ಲಿ ಮೊದಲ ಬಾರಿ ಬೇರೆ ದೂರದ ರಾಜ್ಯಕ್ಕೆ ಹೊರಡುವ ಆತುರ ಸಂಭ್ರಮವಿದ್ದರೂ ಏನೋ ಒಂದು ರೀತಿ ಅವ್ಯಕ್ತ ಆತಂಕದ ತುಣುಕುಗಳು ಒಳಗೆ ತಲ್ಲಣಿಸುತ್ತಿದ್ದವು. ಗಂಟಲು ಕಟ್ಟಿದಂತಾಗಿತ್ತು. ಸಂಭ್ರಮವೋ ದುಃಖವೋ ಅರಿಯದಾಗಿತ್ತು. ಈಗ ನನ್ನೊಳಗೆ ಯಾವ ಭಾವನೆ ಬರ್ತಾ ಇದೆ ಎಂಬುದೇ ಸಮಸ್ಯೆಯಾಗಿತ್ತು. ಸುತ್ತಲೂ ಕಾಣುವ ದುಗುಡದ ಮುಖಗಳು ಮುಜುಗರದ ಇರಿತವನ್ನ ಮುಟ್ಟಿಸಿದವು. ತಲೆಗೆ ಕಟ್ಟಿದ ಸ್ಕಾರ್ಫ್ ಅನ್ನ ಸರಿಯಾಗಿದ್ದರೂ ಸುಮ್ಮನೆ ಬಿಚ್ಚುವುದು ಕಟ್ಟುವುದು ಮಾಡ್ತಿದ್ದೆ. ನನ್ನವರ ಬಿಸುಪಿನ ಹಸ್ತ ನನ್ನ ಸೆರಗಿನ ಒಳಗಿನಿಂದ ಸಾಂತ್ವನ ಹೇಳುವಂತೆ ಮೆಲ್ಲನೆ ಸವರಿದಾಗ ನನ್ನೆದೆಯ ಕಸಿವಿಸಿಯನ್ನ ಅಳಿಸಿದಂತಾಗಿ ಹಾಗೆ ಆ ಕೈಯ ಮೇಲೆ ಒರಗಿ ಕಿಟಕಿಯ ಚೌಕಟ್ಟಿಗೆ ತಲೆ ಅನಿಸಿದೆ. ಹಿತವಾದ ಕಂಪನ, ರೈಲಿನ ಮೇಲು ಜೋಗಳದೊಡನೆ ಆ ಬಿಸಿ ಸ್ಪರ್ಶ ಮುದವೆನಿಸಿ ಕಣ್ಣು ಬಿಟ್ಟಾಗ ಎದುರಿಗೆ ಅದೇ ಮಂಕಾದ ತಂಗಿಯರ ಮುಖಗಳು. ದಡಕ್ಕನೆ ಎದ್ದು ಕೂತು ಗಡಿಯಾರ ನೋಡಿಕೊಂಡೆ. ಇನ್ನೂ ರೈಲು ಹೊರಡಲು 5 ನಿಮಿಷಗಳಿವೆ. ನೀತಿ, ಊರಿಗೆ ಹೋದ ತಕ್ಷಣ ಕಾಗದ ಬರಿ, ಆದಷ್ಟು ಹುಷಾರಾಗಿರಮ್ಮ. ಹೊಸ ಜಾಗ, ಹೊಸ ಜನ. ಗದ್ಗದ ಕಂಠದಿಂದಲೇ ಅಮ್ಮ ಅವರತ್ತ ತಿರುಗಿ, ಹುಷಾರ್ ಕಣಪ್ಪ, ನೀತಿಗೆ ಹೊಸ ಭಾಷೆ, ಹೊಸ ಜನ, ಮೊದಲೇ ಇವಳು ಅಂಜುಬುರ್ಕಿ, ಎಲ್ಲಕ್ಕೂ ಎದುರುವ ಸ್ವಭಾವ, ಗಟ್ಟಿಯಾಗಿ ಒಂದು ಮಾತಾಡಿದ್ರೂ ಹೊತ್ಬಿಡ್ತಾಳೆ, ಸುಧಾರಿಸ್ಕೊಂಡು ಹೋಗ್ಬೇಕು. ಊರಿಗೆ ಹೋದ ತಕ್ಷಣ ಕಾಗದ ಹಾಕೋದು ಮರಿಬೇಡಪ್ಪ. ರೈಲಿನ ಗಂಟೆಯ ಸದ್ದಿನಲ್ಲಿ ಅಮ್ಮನ ದನಿ ಕರಗಿ ಹೋಯ್ತು. ಅವರತ್ತ ತಿರುಗಿದೆ. ನನಗಿಂತ ಅವರೇ ಹೆಚ್ಚು ದುಃಖಿತರಾಗಿದ್ದ ಹಾಗೆ ಕಂಡಿತು. ಮಂಕಾದವರ ಮುಖವನ್ನೇ ದಿಟ್ಟಿಸುತ್ತಾ ಕೂರುವುದು ತಮಾಷೆ ಅನಿಸಿತ್ತು. ಆದರೆ ಇದು ಅದಕ್ಕೆ ತಕ್ಕ ಸಮಯವಲ್ಲ ಎಂದು ತೆಪ್ಪಗಾಗಿ ದೂರಾಗುತ್ತಿದ್ದ ನನ್ನ ಜನಗಳಿಗೆ ಕೈ ಬೀಸುತ್ತಾ ರೆಡಿಮೇಡ್ ಕಂಬನಿಗಳನ್ನ ಹೊರ ಜಾರಿಸಿದೆ. ನನ್ನ ಕರುಳುಗಳ ಮೇಲಾಡುತ್ತಿದ್ದ ಅವರ ಸ್ಪರ್ಶದ ಜೋಂಪಿನಲ್ಲಿ ಕಣ್ಣು ಮುಚ್ಚಿದೆ. ರೈಲಿನ ಜಗ್ ಜಗ ಜಗ್ ಜಗ ಜೋಲಿಯ ತೂಗಾಟ ಜಗ್ಗನೆ ಎಚ್ಚರವಾಯಿತು. ಎದ್ದು ಕೂತೆ. ಕಿಟಕಿ ಆಚೆ ದೃಷ್ಟಿ ಹೊರಳಿಸಿದೆ. ಟಾರಿನ ಮಳೆ ಎನಿಸುವಷ್ಟು ಹೆಪ್ಪುಗಟ್ಟಿದ ಕಾಲಿರುಳು ಕತ್ತಲನ್ನ ಏರ್ತಿತ್ತು. ಯಾಕೋ ಭಯವೆನಿಸ್ತು. ಸುತ್ತ ಇದೆ ನಡುಗಿಸುವ ನಿಶಬ್ದ. ಬೆಂಗಳೂರನ್ನ ಹಿಂದೆ ತಳ್ಳಿ ನಾನು ಅದೆಷ್ಟೋ 100 ಮೈಲಿ ಸರಿದಿದ್ದೇನೆ ಎನಿಸಿ ಅಮ್ಮ ಅಣ್ಣ ಎಲ್ಲರೂ ನೆನಪಿಗೆ ಬಂದು ಒಮ್ಮೆಲೆ ಅತೀವ ದುಃಖ ಹೊಟ್ಟೆಯೊಳಗಿಂದ ಕಡೆದು ಬಂತು. ಬಾಯಿ ತೆಗೆದು ಒಮ್ಮೆ ಜೋರಾಗಿ ಬಿಕ್ಕಳಿಸಿದೆ ಎಂದು ತೋರುತ್ತದೆ. ತಟಕ್ಕನೆ ದೀಪ ಹಾಕಿದ ಅವರು ಎದ್ದು ನನ್ನತ್ತ ಬಗ್ಗಿದರು. ಜೋರಾಗಿ ಅಳ್ಬೇಕು ಅಂತ ಅನ್ನಿಸ್ತು. ಅಮ್ಮ ಎಂದು ಎಳೆ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದೆ. ಅವರು ಗಾಬರಿಯಾದರು. ಮುಖದಲ್ಲಿ ಗೊಂದಲ ತುಳುಕಿಸಿ, ಏನಾಯ್ತು ನೀತಿ ಎಂದು ನನ್ನನ್ನಪ್ಪಿ ಸಮಾಧಾನಪಡಿಸಲು ಪ್ರಯತ್ನಿಸಿದ್ರು. ನಾನು ಅಳುತ್ತಲೇ ಇದ್ದೆ. ಅವರು ಅಳಬೇಡ ಎಂದಷ್ಟು ಅಳು ನುಗ್ಗಿ ಬರ್ತಿತ್ತು. ಸುಮ್ಮನೆ ಮುದುರಿ ಮಲಗಿದೆ. ಮೈಮೇಲೆ ಹರಿದ ಅವರ ಕೈಯನ್ನ ಕಿತ್ತೆಸೆದೆ. ಅವರ ಪ್ರತಿಕ್ರಿಯೆಯನ್ನ ಗಮನಿಸದೆ ರೈಲಿನ ಗೋಡೆಯ ಕಡೆ ಮಗ್ಲು ಉರುಳಿ ರೆಪ್ಪೆಗಳನ್ನು ಹೆಣೆದುಕೊಂಡೆ. ತಲೆಯೊಳಗೆ ಸುಮ್ಮನೆ ಏನೇನೋ ಯೋಚನೆಗಳು ಮೇಲೆದ್ದು ಗಿರಗಿರನೆ ಸುತ್ತ ತೊಡಗಿದವು. ನಾನು ನಮ್ಮ ಮನೆ, ಜನ, ಊರನ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ದೆ. ಬೆಂಗಳೂರನ್ನ ಬಿಟ್ಟು ಆಚೆ ಹೋದವಳೇ ಅಲ್ಲ. ಬಾವಿಯ ಪ್ರಪಂಚ ನನ್ನದಾಗಿತ್ತು. ಬಹುಶಃ ಮಾತುಗಳು ಬಾಲಿಶೆ ಎಂದು ಸದಾ ಅಮ್ಮನ ದೂರು. ಮದುವೆಗೆ ಬಂದಾಗ ಸಹಜವಾಗಿ ಅಪ್ಪ ಗಂಡುಗಳನ್ನ ನೋಡುವ ಭರಾಟೆಯಲ್ಲಿದ್ರು. ನಾನಾಗ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ವಿದೇಶದಲ್ಲಿರುವ ಗಂಡುಗಳನ್ನ ಮಾತ್ರ ಮದುವೆ ಆಗೋದೇ ಇಲ್ಲ ಎಂದು ದಿನಕ್ಕೆ 100 ಬಾರಿ ಹೇಳ್ತಾ ಇದ್ದವಳು ಅದೇಗೆ ಅವರ ಮುಖ ನೋಡ್ತಿದ್ದ ಹಾಗೆ ಮಂತ್ರ ಮೋಡಿಗೆ ಒಳಗಾದವಳಂತೆ ನನ್ನ ಪ್ರತಿಜ್ಞೆಯನ್ನ ಗಾಳಿಗೆ ತೂರಿ ಮಾಂಗಲ್ಯ ಕಟ್ಟಿಸಿಕೊಳ್ಳಲು ಇವರ ಮುಂದೆ ಕೊರಳೊಡ್ಡಿದ್ದೆ. ಛೇ, ನಿಜವಾಗ್ಲೂ ನಾನು ಮೋಸ ಹೋಗ್ಬಿಟ್ಟೆ. ನನ್ನ ನಿರ್ಧಾರ ಅದ್ಯಾಕಷ್ಟು ಬೇಗ ಸಡಿಲವಾಯ್ತು. ಏನೇನೋ ಉಲ್ಟಾ ಪಲ್ಟಾ ಯೋಚನೆಗಳು. ಈಗಲೂ ಏನಾಯ್ತು? ಮುಂದಿನ ಸ್ಟೇಷನ್ ಅಲ್ಲಿ ಇಳಿದು ಹಿಂದಕ್ಕೆ ಬೆಂಗಳೂರಿಗೆ ಹೋಗ್ಬಿಡ್ಬೇಕು ಎಂಬ ಅನಿಸಿಕೆ ಒತ್ತರಿಸಿ ಬಂತು. ಕಾಲೇಜಿನ ದಿನಗಳಲ್ಲಿ ಜಂಬ ಕೊಚ್ಚಿಕೊಳ್ತಾ ಇದ್ದದ್ದು ನೆನಪಾಯ್ತು. ನನಗೆ ಬಹುತೇಕ ಬರ್ತಾ ಇದ್ದುದೆಲ್ಲ ಹೊರ ರಾಜ್ಯಗಳ ಗಂಡುಗಳೇ. ನಾನಂತೂ ಮಧ್ಯಪ್ರದೇಶಕ್ಕೆ ಹೋಗಲ್ಲ. ಎಷ್ಟಾದ್ರೂ ಅದು ನಮ್ಮ ಮೈಸೂರು ಸೀಮೆಯಾಗೆ ಬರುತ್ತೆಯೇ. ಇಲ್ಲಿ ಹವಾ, ದೇಶ, ಜನ ಎಲ್ಲರನ್ನ ಬಿಟ್ಟು ಹೋಗೋದಂದ್ರೆ ಕನಸು. ಅಷ್ಟಕ್ಕೂ ಅಲ್ಲಿ ಕೆಲಸ ಮಾಡೋನೇ ಒಬ್ನು ನನ್ನ ಒಪ್ಕೊಂಡ್ರು ಅಂದ್ಕೊಂಡ್ರು ನಾನು ಅವರಿಗೆ ಬೇಕು ಅಂತಿದ್ರೆ ಅವರೇ ಕೆಲಸ ಬಿಟ್ಟು ಇಲ್ಲಿಗೆ ಬರ್ಲಿ. ನಾನಂತೂ ಜಪ್ಪಯ್ಯ ಅಂದ್ರೂ ಅಲ್ಲಿಗೆ ಮಾತ್ರ ಕಾಲಿಡಲ್ಲ ಎಂದು ದೃಢವಾಗಿ ನುಡಿಯುತ್ತಿದ್ದೆ. ಹ್ಞೂ, ನಿನ್ನ ಪತಿರಯ್ಯ ಆಗೋನು ನಿನ್ನ ಮುದ್ದು ಮುಖ ನೋಡಿದ ಮೇಲೆ ಅಲ್ಲಿನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟ ಹಾಗೆ ಎಂದು ಹಾಸ್ಯ ಮಾಡಿದಳು. ನಾವು ಗೆಳತಿಯರೆಲ್ಲ ಒಟ್ಟಿಗೆ ಕೂತು ಕಸ್ತೂರಿಯಲ್ಲಿ ಬರುತ್ತಿದ್ದ ಡಕಾಯಿತರ ಕತೆ ಓದಿ ಚರ್ಚೆ ನಡೆಸ್ತಾ ಇದ್ವು. ಶಿವಪುರಿ, ಚಂಬಲ್, ರಿವಾ ಆ ಕಡೆ ಎಲ್ಲ ಇರೋರು ನಿಜವಾಗ್ಲೂ ಪಾಪ ಮಾಡಿರ್ಬೇಕಲ್ವಾ? ಇಲ್ಲದಿದ್ರೆ ಯಾಕೆ ಅಂತ ನರಕದಲ್ಲಿ ಇದ್ದು ಒದ್ದಾಡಿ ಸಾಯ್ಬೇಕು ಅಂದಿದ್ದೆ. ನಾನೇನಾದ್ರೂ ಅಲ್ಲಿದ್ದಿದ್ರೆ ಆ ಡಕಾಯಿತ ಪಿಸ್ತೂಲ್ ತೆಗೆಯೋದೇ ಬೇಡ, ಹಾಗೆ ಅವನ ನೋಡ್ತಾ ನೋಡ್ತಾ ಹಾಗೆ ಹಾರ್ಟ್ ಫೇಲ್ಯೂರ್ ಆಗಿ ಸತ್ತೋಗ್ತಿದ್ದೆ. ನೆನ್ಸ್ಕೊಂಡ್ರೆ ಮೈಯೆಲ್ಲ ತಣ್ಣಗಾಗುತ್ತೆ. ಅದಕ್ಕೆಪ್ಪ ನಾನಂತೂ ಸತ್ರು ಆ ಕಡೆ ಹೋಗಲ್ಲ ಎಂದಿದ್ದೆ. ಆಗ ಸವಿತಾ, ಅಕಸ್ಮಾತ್ ನಿನ್ ಗಂಡ ಆಗೋನು ಅಲ್ಲೇ ಡಾಕ್ಟ್ರು ಇಂಜಿನಿಯರು ಆಗಿದ್ರೆ ಎಂದು ಕೇಳಿದಾಗ ನಾನು ಹೌಹಾರಿ, ಸದ್ಯ ನಾನು ಅಂತಹ ವರ ಮಹಾಶಯನಿಗೆ ದೂರದಿಂದಲೇ ಕೈ ಮುಗಿದ್ಬಿಡ್ತೀನಿ ಎಂದು ಜಂಬ ಕೊಚ್ಕೋತಿದ್ದೆ. ಆಗ ಉರುಳಿದ ಮಾತುಗಳು ಈಗ ಹಾಸ್ಯ ಮಾಡಿದವು. ಜಬಲ್ಪುರದ ಹುಡುಗ ಎಂದು ತಿಳಿದು ಇವರ ಮುಂದೇಕೆ ನಾನು ವಧು ಪರೀಕ್ಷೆಗೆ ಕುಳಿತೆ ಎಂದು ಕೈ ಕಚ್ಚಿಕೊಳ್ಳುವಂತಾಯ್ತು. ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬಿದ್ದ ಸಮಾಚಾರ ನನ್ನದಲ್ವೇ ಎಂಬ ಪ್ರಶ್ನೆ ಕತ್ತಲಾಳದಲ್ಲಿ ಮುದುರು ಬಿದ್ದಿದ್ದ ನನಗೆ ಡಕಾಯ್ತ ಮಂಗಲ್ ಸಿಂಗ್, ಮಾಚಕುಂಡ, ಪುತ್ತಲಿ ಬಾಯಿ ಹೆಸರುಗಳು ಜ್ಞಾಪಕ ಬರುತ್ತಿದ್ದ ಹಾಗೆ ಕೈ ಕಾಲು ಕೊರಡಾದ ಹಾಗೆ ಆಯಿತು. ಕತ್ತಿನಲ್ಲಿರುವ ಬಂಗಾರದ ಸರ ಪಳಪಳ ಹೊಳಿತಾ ಇದೆಯೇನೋ ಎಂಬ ಅಂಜಿಕೆ, ಮೈತುಂಬ ಮಂಜಿನ ಪ್ರವಾಹ, ಉಸಿರು ಕಟ್ಟುವ ಗಾಬರಿಯಿಂದ ಎದ್ದು ಕೂತು ಅವರನ್ನೆಬ್ಬಿಸಿ ಅಲ್ಲಿ ತುಂಬಾ ಡಕಾಯಿತರ ಕಾಟವೇನು ಎಂದು ಪ್ರಶ್ನಿಸಿದೆ. ನಿದ್ದೆಯ ಮಂಪರಿನಲ್ಲಿದ್ದ ಅವರಿಗೆ ತಬ್ಬಿಬ್ಬಾಯ್ತು. ಹಾ ಹಾ ಎಂದು ಕಣ್ಣುಜ್ಜಿಕೊಳ್ಳುತ್ತಾ ನನ್ನ ಮಾತು ಕೇಳಿ ಸರಿಯಾಗಿ ಕೂತು, ಇನ್ನು ಬೆಳಗಾಗಿಲ್ಲ, ಏನಾದ್ರೂ ಕೆಟ್ಟ ಕನಸು ಕಂಡೇ ಏನು? ಅಲ್ಲೇನು ಡಕಾಯಿತರು ಇಲ್ಲ, ಯಾರೂ ಇಲ್ಲ, ಈಗ ಧೈರ್ಯವಾಗಿ ಮಲ್ಕೋ. ದುಡ್ಡು ದೋಚಕ್ಕೆ ನಮ್ಮ ದೇಶ ಬಿಟ್ಟು ಅಲ್ಲಿಗೆ ಹೋಗಿರೋ ನಾವೇ ಡಕಾಯಿತರು ತಿಳಿತಾ? ನನ್ನ ಕಂಡ್ರೆ ನಿನಗೆ ಹೆದರಿಕೆನಾ ಎಂದು ಕೇಳಿದ್ರು. ನಾನು ತಲೆ ಆಡಿಸಿದೆ. ಮತ್ತೆ ಮಲಗು, ಡಕಾಯಿತರು ನಮ್ಮ ತರನೇ ಮನುಷ್ಯರು, ನಾವು ಒಂದು ದಾರಿ ಹಿಡಿದ್ರೆ ಅವರೊಂದು ದಾರಿ ಹಿಡಿತಾರಷ್ಟೇ, ಎಲ್ಲ ಹೊಟ್ಟೆಪಾಡಿಗೆ ಎಂದವರು ಮಿಲುನಗು ನಕ್ಕು ನನಗೆ ಸಮಾಧಾನ ಹೇಳಿದಾಗ ಅವರ ಮಾತನ್ನ ನುಂಗುತ್ತಾ ನಾನು ಸುಮ್ಮನೆ ಮಲಗಿದೆ. ಬೆಳಗ್ಗೆ ಎದ್ದಾಗ್ಲೂ ನನ್ನ ಮುಖ ಮಂಕಾಗಿತ್ತು. ಮೌನವಾಗಿ ಕಿಟಕಿಯಲ್ಲಿ ಮುಖ ಇಟ್ಟಿದ್ದೆ. ಎದುರಿಗೆ ಕುಳಿತ ದಂಪತಿಯೊಡನೆ ಇವರು ಹಿಂದಿಯಲ್ಲಿ ಮಾತಿಗೆ ತೊಡಗಿದ್ದರು. ಎದುರಿಗೆ ಕುಳಿತ ಆ ಸಿಖ್ ಗಂಡಸಿನ ದಾಡಿಯನ್ನೇ ರೆಪ್ಪೆ ಉಯ್ಯದೆ ದಿಟ್ಟಿಸಿದೆ. ಅವನ ಪೊದೆಯ ಮೀಸೆ ಗಡ್ಡೆಗಳ ಸಂಗಮ ಕಂಡು ಎದೆಯಲ್ಲಿ ಹೆದರಿಕೆಯ ಜರಿ ಪ್ರಾರಂಭ. ಇವನನ್ನು ಕುದುರೆ ಮೇಲೆ ಕೂರಿಸಿ ಕೈಗೊಂದು ಪಿಸ್ತೂಲ್ ಕೊಟ್ರೆ ತೇಟ್ ಡಕಾಯಿತ. ಮಾರ್ವಾಡಿ ಹೆಂಗಸಲ್ಲದ ನಾನು ಅವನು ನನ್ನ ಮುಖ ಎಲ್ಲಿ ನೋಡ್ಬಿಡ್ತಾನೋ ಎಂದು ಹೆದರಿ ಗಾಬರಿಯಿಂದ ಮುಖದ ಮೇಲೆ ಸೆರಗೆಳೆದುಕೊಂಡೆ. ಡಾಕುಗಳು ರಾತ್ರಿ ಮಾತ್ರ ದರೋಡೆ ಮಾಡ್ತಾರೆ, ಬೆಳಗ್ಗೆ ಎಲ್ಲ ಸಾಮಾನ್ಯರಂತೆ ವೇಷ ಬದಲಾಯಿಸಿಕೊಂಡು ತಿರುಗಾಡ್ತಿರ್ತಾರಂತೆ. ಯಾರೋ ಹೇಳಿದ ನುಡಿ ಎದೆಯಲ್ಲಿ ಅಂಬೆಗಾಲಿಟ್ಟು ನಿಲ್ಲುತ್ತಿತ್ತು. ಹಾಗಾದ್ರೆ ಇವನು ಆ ಗುಂಪಿನವರಲ್ಲಿ ಒಬ್ಬ ಇರ್ಬೋದು ಎಂಬ ಕಲ್ಪನೆ ಮೈ ನಡುಗಿಸಿತು. ಥೂ, ಇಂಥವನ ಜೊತೆ ಇವ್ರಿಗ್ಯಾಕ್ ಮಾತು ಎಂದು ಮನಸ್ಸಿನಲ್ಲೇ ಇವರನ್ನ ಸಿಡುಕಿಕೊಂಡೆ. ಹಾಗೆ ಜೋರಾಗಿ ಹೇಳಲಾರದೆ ಮಿಡುಕಿದೆ. ರಾತ್ರಿ ಮೆಲ್ಲಗೆ ಅವರಲ್ಲಿ ಬಾಯಿ ಬಿಚ್ಚಿದೆ. ಈ ದೇಶದಲ್ಲಿ ಜನ ಮೇಲೆ ಬಹಳ ಒಳ್ಳೆ ಮಾತು ಆಡ್ಕೊಂಡು ಒಳಗೆ ಮಸ್ಲತ್ ಮಾಡ್ತಾರಂತೆ, ಹೌದಾ ಎಂದೆ. ನಿನಗ್ಯಾರು ಇಲ್ಲೇ ಸಲದನ್ನೆಲ್ಲ ಹೇಳಿರೋದು? ನಾನು ಅವರ ಮಧ್ಯೆನೇ 7-8 ವರ್ಷಗಳಿಂದ ಬದುಕ್ತಿಲ್ವೇ? ನಮ್ಮಂತ ಸಾವಿರಾರು ಜನರಿಗೆ ಅನ್ನ ಕೊಟ್ಟು ಬಾಳಿಸ್ತಿರೋ ಪ್ರದೇಶ. ಇಲ್ಲಿಯ ಜನರಷ್ಟು ನಯ ಸ್ನೇಹ ನಮ್ಮೂರಲ್ಲಿ ಇಲ್ವೇ ಇಲ್ಲ. ನೀ ಸುಮ್ಮನೆ ತಪ್ಪು ತಿಳ್ಕೊಂಡು ತಲೆ ಕೆಡ್ಸ್ಕೋಬೇಡ.
ಧೈರ್ಯವಾಗಿದ್ದು 4 ದಿನ ನೋಡು, ಆಮೇಲೆ ನೀನೇ ಅವರನ್ನ ಹೊಗಳುತ್ತೀಯ ಎಂದು ನನ್ನ ಮನಸ್ಸಿನಲ್ಲಿ ನೆಟ್ಟು ತಲೆ ಎತ್ತುತ್ತಿದ್ದ ಭಯದ ಸಸಿಯನ್ನ ಕೀಳಲು ಅವರು ಪ್ರಯತ್ನಿಸಿದ್ರು. ನನ್ನ ಮನದ ತುಂಬಾ ಅದೇ ಭೀತಿಯ ಆಕಾರ ತಳೆದು ಒಯ್ದಾಡುತ್ತಿದ್ದವು. 2 ದಿನಗಳ ಪ್ರಯಾಣ ಇಟಾರ್ಸಿ ಬಂತು. ಅಲ್ಲಿಂದ ಆಮ್ಲಾಯಿಗೆ ಹೋಗುವ ರೈಲಿನಲ್ಲಿ ಕೂತೆವು. ದಾರಿ ಉದ್ದಕ್ಕೂ ಇವರು ಧೈರ್ಯ ತುಂಬ್ತಾ ಇದ್ರು. ನನಗೆ ಈಗ ವರ್ಗವಾಗಿರೋ ಊರು ಚಚಾಯಿ ಅಂತ. ಮನೆ ಸಿಗೋವರೆಗೂ ರೆಸ್ಟ್ ಹೌಸ್ನಲ್ಲಿರೋಣ, ಅಲ್ಲಿ ಡಕಾಯ್ತ ಗಿಕಾಯ್ತರ ಯಾರ ಕಾಟವೂ ಇರಲ್ಲ, ಹಾಯಾಗಿ ನೆಮ್ಮದಿಯಿಂದ ಇರ್ಬೋದು. ಇನ್ನೊಂದ್ಸಲ ನೀನು ಹೆದರಿಕೆ ಗಿದರಿಕೆ ಅಂದ್ರೆ ನಾನು ನಿಜವಾಗ್ಲೂ ಕೋಪ ಮಾಡ್ಕೋತೀನಿ ನೋಡು ಎಂದು ಅವರು ಹುಸಿ ಕೋಪದ ನೋಟವೆರಚಿ ಭರವಸೆ ನೀಡುವಂತೆ ನನ್ನ ಕೈಯನ್ನ ಗಟ್ಟಿಯಾಗಿ ಅದುಮಿದ್ರು. ನಾನು ಕಣ್ಣುಗಳನ್ನ ಬಟ್ಟಲಾಗಿ ಮಾಡಿಕೊಂಡು ಸುತ್ತ ತೆರೆದುಕೊಳ್ಳುತ್ತಿದ್ದ ಹಸಿರು ಮಡಿಲಿನ ಸುಂದರ ಹೊಸ ಜಾಗಗಳನ್ನ ಕುತೂಹಲದಿಂದ ನೋಡ್ತಾ ಇದ್ದೆ. ಆಮ್ಲಾಯಿ ಸಣ್ಣ ಹಳ್ಳಿ, ಅಲ್ಲಿಂದ ಚಚಾಯಿಗೆ 3.5 ಮೈಲಿ. ನನ್ನ ಟೆಲಿಗ್ರಾಮ್ ಸೇರಿದ್ರೆ ಅಲ್ಲಿಗೆ ನಮ್ಮ ಆಫೀಸ್ನ ಜೀಪ್ ಬಂದಿರುತ್ತೆ, ಇಲ್ಲದಿದ್ರೆ ನಾವು ಬಸ್ನಲ್ಲಿ ಹೋಗ್ಬೇಕು ಅಂದ್ರು. ಅವರು ಹೇಳಿದ ಹಾಗೆ ಜೀಪು ನಮ್ಮನ್ನ ಕರೆದೊಯ್ಯಲು ಅಲ್ಲಿಗೆ ಬಂದಿತ್ತು. ಜೀಪಿನಲ್ಲಿ ಕೂತು ದೂರದ ಗುಡ್ಡದ ಮೇಲೆ ಸಣ್ಣದಾಗಿ ಕಾಣುತ್ತಿದ್ದ ಬಿಳಿ ಕಟ್ಟಡ ರೆಸ್ಟ್ ಹೌಸಿನ ಕಡೆ ನೋಡಿದೆ. ಅದೇ ನೋಡು ಎಂದು ತೋರಿದ್ರು. ಮಣ್ಣು ಕಲ್ಲುಗಳ ದಾರಿಯ ಮೇಲೆ ಜೀಪು ಎತ್ತಿ ಎತ್ತಿ ಹಾಕಿದಾಗ, ಅವರ ಭುಜಗಳು ನನ್ನ ಭುಜವನ್ನ ತಿಕ್ಕಾಡಿದಾಗ ಅವರ ತುಂಟ ನೋಟವನ್ನ ಎದುರಿಸಲಾಗದೆ ಬ್ಯಾಗಿನಿಂದ ಪುಸ್ತಕವೊಂದನ್ನ ಎಳೆದುಕೊಂಡೆ. ರಸ್ತೆಯ ಎರಡೂ ಕಡೆ ಸಾಲು ಮರಗಳು, ಮಧ್ಯ ಕಡಿದು ಮಾಡಿರುವ ಕೊಂಕಾದ ಕಿರಿದಾದ ರಸ್ತೆ. ಪುಸ್ತಕದಲ್ಲಿನ ಅಕ್ಷರಗಳು ತೂರಾಡುತ್ತಿದ್ದವು. ಕೈ ಮೈ ಮೇಲೆ ಪುಸ್ತಕದಲ್ಲಿ ನೆರಳು ಬೆಳಕಿನ ಪೊಪ್ಪಳಿ ಪೊಪ್ಪಳಿಗಳು. ಜೋಕಾಲಿ ಆಡಿದಂತ ಅನುಭವ. ಪುಸ್ತಕವನ್ನು ಓದಲಾಗ್ಲಿಲ್ಲ, ಮುಚ್ಚಿದೆ. ಕೈ ಮೇಲೆಲ್ಲ ಕಪ್ಪು ಹಳದಿ ಪಟ್ಟೆ ಪಟ್ಟೆ. ಗುಡ್ಡದ ಸೊಂಟದಲ್ಲಿ ಜೀಪು ಓಡ್ತಿರುವಾಗ ಪಕ್ಕದಲ್ಲಿ ದಟ್ಟ ಪೊದೆ, ಮರ ಗಿಡಗಳು. ಆ ಕಾಡಿನ ಮಧ್ಯೆಯೇ ಡಕಾಯಿತರ ಕಾರ್ಯಸ್ಥಾನವಿರ್ಬೋದೇ ಎಂಬ ಶಂಕೆ. ಮತ್ತೆ ಡಕಾಯಿತರ ನೆನಪು ತಲೆಯಲ್ಲಿ ನುಗ್ಗಿದೊಡನೆ ಅವರು ಬೈಯುತ್ತಾರೆಂದು ನೆನೆದು ಅದನ್ನ ಹಿಂಡಿ ಒಳಗೆ ತಳ್ಳಿ ಅವರತ್ತ ಕಳ್ಳನೋಟ ಹರಿಸಿದೆ. ಅವರ ಮುಖದಲ್ಲಿ ಯಾವ ಕೋಪದ ನೆರಳೂ ಕಾಣಲಿಲ್ಲ. ನಿರಾಳವಾಗಿ ಉಸಿರು ಚೆಲ್ಲಿ ದೃಷ್ಟಿಯನ್ನ ಹೊರನೆಟ್ಟೆ. ನೋಡು, ಇದು ಸರ್ರೆ ಮರ, ಇದು ಸಾಜ, ಇದು ಸಾಗ್ವಾನಿ, ಬಿಲ್ಮ ಏನೇನೋ ಹೇಳ್ತಾ ಇದ್ರು. ಅವರ ಮಾತೊಂದು ನನ್ನ ಕಿವಿಯಲ್ಲಿ ಉಳಿಲಿಲ್ಲ. ದೂರದ ದಟ್ಟ ಕಾಡಿನ ಒಳಗೆ ಏನಿರ್ಬೋದು ಎಂದು ಊಹಿಸ್ತಾ ಇದ್ದೆ. ಜೀಪು ಗುಡ್ಡದ ನೆತ್ತಿಯ ಮೇಲೆ ಬಂದು ನಿಂತಿತು. ಹೊಸ ನೆಲದಲ್ಲಿ ಪಾದ ಊರುವಾಗ ಏನೋ ಕಚಗುಳಿ. ಹಗುರ ಹೆಜ್ಜೆಗಳನ್ನ ಊರುತ್ತಾ ಅತ್ತಿಂದಿತ್ತ ಓಡಾಡಿದೆ. ಯಾವುದೋ ನದಿಯೊಂದು ಗುಡ್ಡದ ಬುಡದಲ್ಲಿ ಸಣ್ಣದಾಗಿ ದಾರದಂತೆ ಕಾಣ್ತಾ ಇತ್ತು. ಕೆಳಗೆ ಸ್ವಲ್ಪ ದೂರದಲ್ಲಿ ಹಲವು ಮನೆಗಳು ಕಾಣಿಸಿದವು. ಎಲ್ಲೆಲ್ಲೂ ಹಸಿರು ಮರಗಳ ಗುಂಪು. ಬಾ, ಒಳಗೆ ಹೋಗೋಣ ನೆತ್ತಿ. ಮೆಲ್ಲನೆ ಅವರನ್ನ ಹಿಂಬಾಲಿಸಿದೆ. ರೆಸ್ಟ್ ಹೌಸ್ನ ದೊಡ್ಡ ಮುಂಬಾಗಿಲ ಬಳಿ ಇದ್ದ ಗೂರ್ಖ ನಮಸ್ತೆ ಸಾಬೆಂದು ಹಣೆಯ ಮೇಲೆ ಅಂಗೈ ಇಟ್ಟು ನಮಸ್ಕರಿಸಿದ. ಅವನ ಗುಳಿ ಬಿದ್ದ ಕಣ್ಣುಗಳನ್ನ ನೋಡಿ ಎದೆ ಜಗ್ಗೆಂದಿತು. ಅವನ ಕ್ರೂರ ದೃಷ್ಟಿ ನನ್ನ ದೇಹವನ್ನ ನೆಕ್ಕುತ್ತಿರುವಂತೆ ಭಾಸ. ಮೆಲ್ಲನೆ ದೃಷ್ಟಿ ತಗ್ಗಿಸಿ ಒಳನಡೆದೆ. ದೊಡ್ಡ ಕೋಣೆಯಲ್ಲಿ ಲಗೇಜ್ ಇಡಿಸಿದ್ರು. ಉದ್ದನೆ ನಿಲುಗನ್ನಡಿಯ ಮುಂದೆ ಕೂತು ಕೋಣೆಯನ್ನ ವೀಕ್ಷಿಸಿದೆ. ನಡುಮನೆಗೆ ಸೇರಿದಂತೆ ಗೋಡೆಯೊಂದು ಬಿಟ್ರೆ ಮೂರು ಕಡೆಯೂ ದೊಡ್ಡ ದೊಡ್ಡ ಗಾಜಿನ ಕಿಟಕಿಗಳು. ಗಾಜಿನ ಮನೆ ಎಂದುಕೊಂಡೆ. ಅಡುಗೆಯವನು ತಂದಿಟ್ಟ ದಪ್ಪ ದಪ್ಪ ಚಪಾತಿ ಜೊತೆ ಬೇಯಿಸಿದ ಆಲೂಗಡ್ಡೆಯನ್ನ ನೆಂಚಿಕೊಂಡು ಬಾಯಿ ತುಂಬಾ ತುರುಕಿಕೊಂಡು ತಿನ್ನುತ್ತಿದ್ದ ಅವರ ಉಬ್ಬಿದ ಕೆನ್ನೆಗಳನ್ನ ನೋಡಿ ಕಿಲಕಿಲ ಎಂದು ನಕ್ಕೆ. ಬಾ, ನೀನು ತಿನ್ನು, ಇದ್ಬಿಟ್ರೆ ಆಮೇಲೇನು ಸಿಗಲ್ಲ. ಅಲ್ಲಿ ಹಾಗೆ ದೋಸೆ ಇಡ್ಲಿ ಏನು ಸಿಗಲ್ಲ. ಸದ್ಯ ಏಕಾದಶಿ ಆದಿತ್ತು, ಬಾ, ಇದೇ ಎಲ್ಲ ಅನ್ಕೊಂಡು ಹೊಟ್ಟೆಗೆ ತುರುಕಿಕೊಳ್ಬೇಕು ಎಂದು ಅವರು ಹೇಳಿದಾಗ್ಲೂ ನನಗೆ ಅದನ್ನು ಮುಟ್ಬೇಕು ಅಂತ ಅನ್ನಿಸ್ಲಿಲ್ಲ. ಬೆಳಗ್ಗೆ ಮಾಡಿದ ಊಟ ಎಂದೋ ಕರಗಿ ಹೊಟ್ಟೆ ತಾಳ ಆಗ್ತಿತ್ತು. ಆದರೂ ಎದುರಿಗೆ ನಿಂತಿದ್ದ ಅಡುಗೆಯವನ ಕೆಂಪು ಮೋರೆಯನ್ನ ಕಂಡ ಮೇಲೆ ಏನು ತಿನ್ಬೇಕು ಅಂತ ಅನ್ನಿಸ್ಲಿಲ್ಲ. ಕನ್ಸಾಮ್ ರೋಟಿ ದೇದೋ ಎಂದು ಅಡುಗೆಯವನಿಗೆ ನನಗೆ ಬಡಿಸಲು ಹೇಳಿದ್ರು. ನಾನು ತಿಂದ ಶಾಸ್ತ್ರ ಮಾಡಿದೆ. ಬಾ, ಹಾಗೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಎಂದ್ರು. ಮೇಲೆದ್ದೆ. ಮತ್ತೆ ಆ ಗೂರ್ಖಾ ರಾಂಬಾಲಿಯ ದರ್ಶನ. ಎದೆಯಲ್ಲಿ ರೈಲಿನ ಗಾಲಿಗಳು ಉರುಳುತ್ತಿರುವ ಹಾಗಾಯ್ತು. 8 ಗಂಟೆಯ ಚಳಿಯಲ್ಲೂ ಮೊಣಕೈ ಮುಂಗೈಗಳು ಒದ್ದೆ ಆದವು. ಅವನ ಗಡಸು ಮುಖ, ಹೆದರಿಸುವ ಕಂಗಳ ಬಗ್ಗೆ ಇವರಲ್ಲಿ ಹೇಳೋಣವೆಂದು ಬಾಯಿ ತೆರೆದವಳಿಗೆ ಅವರ ಪ್ರತಿಕ್ರಿಯೆ ಗೊತ್ತಿದ್ದರಿಂದ ತೆಪ್ಪಗೆ ಹೊರಟೆ. ಸಂಜೆಯಲ್ಲಿ ಕಂಡ ಕಣ್ಮನ ಸೂರೆಗೊಂಡ ಹಸಿರು ರಾಶಿ ಕಪ್ಪಾಗಿ ಮುಖಕ್ಕೆ ಅಪ್ಪಳಿಸಿ ಬರ್ತಿತ್ತು. ರೆಸ್ಟ್ ಹೌಸ್ ಸುತ್ತಲೂ ಒಂದು ಸುತ್ತು ಬಂದು ಅಲ್ಲಿದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತೆವು. ಬೆನ್ನ ಮೇಲೆ ಯಾವುದೋ ಕಣ್ಣುಗಳು ಚುಚ್ಚುತ್ತಿರುವಂತೆ ಅನಿಸಿ ಗಕ್ಕನೆ ಹಿಂತಿರುಗಿ ನೋಡಿದೆ. ಅದೇ ಗೋಲಿ ಕಣ್ಣುಗಳು. ರಾಂಬಾಲಿ ನಮ್ಮನ್ನ ಹಿಂಬಾಲಿಸುತ್ತಿರುವ ಗುಮಾನಿ ಎದ್ದಿತು. ತುಟಿ ಬಿಚ್ಚದೆ ಅವರು ನಡೆದ ಕಾಡ ಹಾದಿಯಲ್ಲಿ ಹೆಜ್ಜೆ ಇರಿಸಿದೆ. ರಾತ್ರಿ ನಿಂತಿರುವುದರಲ್ಲಿ ರೆಸ್ಟ್ ಹೌಸಿನ ತುಂಬ ಕಲಕಲ ನಿನಾದ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕುಲಶ್ರೇಷ್ಠ ಅವನ ಫ್ಯಾಮಿಲಿ ಬಂದಿರಬೇಕು ಎಂದು ತಮ್ಮಲ್ಲೇ ಗುನುಗುನಿಸಿಕೊಂಡು ಸಂತಸದಿಂದ ಮೆಟ್ಟಿಲುಗಳ ಮೇಲೆ ಕುಪ್ಪಳಿಕೆ ಹೆಜ್ಜೆ ಇರಿಸಿ ಒಳ ನಡೆದರು. ಉಜ್ಜಾರಿ ಹೆಂಗಸು ಅಡ್ಡಡ್ಡಕ್ಕೆ ಬಳುಕುತ್ತಾ ಬಂದು ಹಲ್ಕಿರಿದು ನಮಸ್ತೆ ಬೆಹನ್ ಎಂದಳು. ಯಾಂತ್ರಿಕವಾಗಿ ಕೈ ಮುಗಿದೆ. ನನ್ನ ಸುತ್ತ ಅವಳ 7 ಮಕ್ಕಳು ಪ್ರದಕ್ಷಿಣೆ ಆಗ್ತಿದ್ರು. ಮಾತು ಬರ್ತಾ ಇದ್ರು ಇಬ್ಬರೂ ಮೂಕರಾಗಿ ನಿಲ್ಬೇಕಾಯ್ತು. ಅವಳ ತುಂಟ ಮಕ್ಕಳಲ್ಲಿ ಇಬ್ಬರು ಹೋಗಿ ಅವರ ತಂದೆಯ ಭುಜವನ್ನ ಎಳೆಯುತ್ತಾ ಏನೋ ಕೇಳ್ತಾ ಇದ್ರು. ಇನ್ನೊಂದು ಹುಡುಗಿ ತಾಯಿಯ ಬೊಜ್ಜಿನ ನೆರಿಗೆಯನ್ನ ತಿವಿಯುತ್ತಿದ್ದಳು. ಇನ್ನಿಬ್ಬರು ಹುಡುಗರು ಮೂಲೆಯಲ್ಲಿದ್ದ ಗುಂಡು ಮೇಜಿನ ಮೇಲೆ ಹತ್ತಿ ನಿಂತು ದಬದಬೆ ಕುಣಿತಿದ್ರು. ಇನ್ನೊಂದು ಕಿಟಕಿ ಬಾಗಿಲುಗಳನ್ನ ಪಟಪಟ ಹಾಕಿ ತೆಗೆದು ಅಲ್ಲಾಡಿಸ್ತಿತ್ತು. ಕ್ಷಣಾರ್ಧದಲ್ಲಿ ನಡುಮನೆ ಅವಳ ಮಕ್ಕಳ ಅಸಾಧ್ಯ ಗಲಾಟೆಯ ದನಿಯಿಂದ ತುಂಬಿ ಹೋಗಿತ್ತು. ನನಗೆ ಹಿಂದಿ ಬರದು, ಅವಳಿಗೆ ಇಂಗ್ಲಿಷ್ ಬರದು. ಸುಮ್ಮನೆ ಮಿಕಿ ಮಿಕಿ ಮುಖ ನೋಡ್ತಿದ್ವು. ಆ ಕೊರತೆಯನ್ನ ಪರಸ್ಪರ ನಗುವಿನ ಮುಖಭಾವದಿಂದ ರಮಿಸಲು ಪ್ರಯತ್ನಿಸಿದೆವು. ಏನೋ ನೆಪ ಮಾಡಿ ರೂಮಿಗೆ ಹೋಗಿ ಕುಳಿತುಕೊಂಡೆ. ಸಂಧಿ ಸಂಧಿಯಿಂದಲೂ ಹುಡುಗರ ಕಿರುಚಾಟದ ದೊಂಬಿ ದನಿ, ಲೋಟ ಉರುಳಿಸಿದ ಸದ್ದು, ಕಚ್ಚಾಟ, ಚಾಡಿಯಳು. ಕಿವಿಯಲ್ಲಿ ಬೆರಳು ಅದ್ದಿ ಮಲಗಿದೆ. ಪ್ರಯಾಣದ ಆಯಾಸದಿಂದ ನಿದ್ದೆ ನುಗ್ಗಿ ಬರ್ತಾ ಇದ್ರು ಬಡಿದೇಳಿಸುವ ದುಡುಂ ದುಡುಂ ಸದ್ದುಗಳು. ಅರೆ ಟಿಲ್ಲು, ಬಬ್ಲು, ಡಬ್ಲು, ಗಬ್ಲು, ಗುಡಿಯ ಕೀರಲು ದನಿಯಲ್ಲಿ ಉದ್ದವಾಗಿ ಕೂಗಿಕೊಳ್ತಾ ಇದ್ದಳು ಆ ಹೆಂಗಸು. ಥೂ, ಒಳ್ಳೆ ಕಾಟ ಆಯ್ತಲ್ರಿ ಎಂದು ಗೊಣಗಾಡಿದೆ. ಸುಮ್ನಿರು, ಅವರು ನಾಳೆವರೆಗೂ ಇಲ್ಲೇ ಇರ್ತಾರೆ ಎಂದಾಗ ಗತ್ಯಂತರವಿಲ್ಲದೆ ಗಟ್ಟಿಯಾಗಿ ಮುಸುಕು ಹೊದ್ದು ಮಲಗಿದೆ. ಬೆಳಗ್ಗೆ ಊಟದ ಮೇಜಿನ ಸುತ್ತಲೂ ಆ ಮಕ್ಕಳು ತಾಯಿಯ ಹತೋಟಿಗೆ ಬಾರದೆ ಮಂಗಗಳ ತರ ಕುಣಿದಾಟ ನಡೆಸಿದ್ವು. ಊಟ ಮುಗಿಸಿ ಹೊರಗೆ ಇವರೊಡನೆ ಹುಲ್ಲು ಹಾಸಿನ ಮೇಲೆ ಕೂತಿದ್ದೆ. 10 ನಿಮಿಷದಲ್ಲೇ ರಾಂಬಾಲಿ ಓಡುತ್ತಾ ಬಂದ. ಹಿಂದಿಯಲ್ಲಿ ಇವ್ರಿಗೇನೋ ಹೇಳಿದ. ಅವರು ನನ್ನತ್ತ ತಿರುಗಿ, ನೀತಿ, SEಯಿಂದ ಫೋನ್ ಬಂದಿದೆಯಂತೆ, ನಾಳೆ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಂಡ್ರಾಯ್ತು ಅಂತಿದ್ದೆ, ಈಗಲೇ ಅರ್ಜೆಂಟಾಗಿ ಬಂದು ನನ್ನ ನೋಡಿ ಅಂತ ಹೇಳಿ ಕಳಿಸಿದ್ದಾರಂತೆ ಎಂದು ನನ್ನ ನೆಬ್ಬಿಸಿ ರೂಮಿನವರೆಗೂ ಕರೆತಂದುಬಿಟ್ಟು, ಧೈರ್ಯವಾಗಿರು, ಏನು ಹೆದರಿಕೆ ಇಲ್ಲ, ಇಲ್ಲಿರೋ ಜನರೆಲ್ಲ ಒಳ್ಳೆಯರು, ಮಿಸಸ್ ಕುಲಶ್ರೇಷ್ಠ ಅವಳ ಪರಿವಾರ ಇರೋದ್ರಿಂದ ಚೂರು ಯೋಚನೆ ಇಲ್ಲ, ಏನೇನೋ ಕಲ್ಪನೆ ಮಾಡ್ಕೊಂಡು ಹೆದರ್ಬೇಡ, ಬೋರಾದ್ರೆ ನಿನ್ನ ಸಂಗಾತಿ ಕತೆ ಪುಸ್ತಕಗಳು ಇದ್ದೇವೆಯಲ್ಲ, ಓದ್ತಾ ಇರು, ಬೇಗ ಬಂದ್ಬಿಡ್ತೀನಿ ಅಂತೂ ನಕ್ಕು ನನ್ನವರು ನನ್ನ ಕೆನ್ನೆ ತಟ್ಟಿ ನನ್ನ ಉತ್ತರಕ್ಕೂ ಕಾಯದೆ ಜೀಪ್ ಹತ್ತಿಯೇ ಬಿಟ್ಟರು. ಏಕಾಕಿ ನನ್ನನ್ನು ಹೀಗೆ ಬಿಟ್ಟು ಹೋದ ಅವರ ಮೇಲೆ ಸಿಟ್ಟು ಉಕ್ಕಿ ಹರಿಯಿತು. ನನ್ನ ಮೊಂಡಾಟ ಆಲಿಸಲು ಅಲ್ಲಿ ಯಾರೂ ಇರದಿದ್ದರಿಂದ ಅಸಹಾಯಕತೆಯಿಂದ ಮೆತ್ತಗಾಗಿ ಮಂಚದ ಮೇಲೆ ಹೋಗಿ ಬಿದ್ಕೊಂಡೆ. ಚೆನ್ನಾಗೇ ನಿದ್ದೆ ಹತ್ತಿತು. ಅದೆಷ್ಟು ಹೊತ್ತಾಗಿರ್ಬೇಕು.
ಸುತ್ತ ಕವಿದ ನೀರವ ಗಮನಕ್ಕೆ ಬಂತು. ಕಣ್ಣುಜ್ಜುತ್ತಾ ಹೊರಗೆ ಬಂದು ನೋಡಿದೆ, ಯಾರೂ ಇಲ್ಲ. ನಡುಮನೆಗೆ ಸೇರಿದ ಇನ್ನಿತರ ಕೋಣೆಗಳಲ್ಲೂ ಇಣುಕು ಹಾಕಿ ನೋಡಿದೆ. ಆಶ್ಚರ್ಯ, ಒಂದು ನರಪಿಳ್ಳೆಯೂ ಇಲ್ಲ. ಅಚ್ಚರಿಯ ಜೊತೆಗೆ ಸಣ್ಣ ಭಯವೂ ತೆವಳಿತು. ಅರೆ, ಎಲ್ಲೋದ್ರು ಅವರೆಲ್ಲ? ಹುಚ್ಚಿಯಂತೆ ಇಡೀ ರೆಸ್ಟ್ ಹೌಸ್ ತಲಾಶ್ ಮಾಡಿದೆ. ಇಲ್ಲಿ ಆ ಸಂಸಾರ ಇದ್ದದ್ದೇ ಸುಳ್ಳೇನೋ ಎನಿಸುವಂತಹ ಎದೆ ಗುದ್ದುವ ನಿಶಬ್ದ. ರಾತ್ರಿ ಅವರು ಹೇಳಿದ ಮಾತು ನೆನಪಿಗೆ ಬಂತು. ಕುಲಶ್ರೇಷ್ಠಗೆ ನಮಗಿಂತ ತುಂಬಾ ಬೇಗನೆ ಕ್ವಾರ್ಟರ್ ಸಿಕ್ಕರೂ ಸಿಗ್ಬೋದು. ಓ, ಮಲಗಿದ ನನ್ನನ್ನ ಯಾಕೆ ಎಬ್ಬಿಸುವುದೆಂದು ಪಾಪ ಅವರು ನನಗೆ ಹೇಳದೇನೆ ಹಾಗೆ ಹೊರಟೋಗಿರ್ಬೇಕು. ಬಾಗಿಲು ಹಾಕಿಕೊಂಡು ಮಲಗಿದ ನನಗೆ ಹೇಗೆ ತಾನೇ ಅವರು ಯಾವ ಭಾಷೆಯಲ್ಲಿ ಹೇಳಿ ಹೋಗಲು ಸಾಧ್ಯ? ಬಾಗಿಲು ತಟ್ಟಿದರೆ ಸರಿ ಹೋಗ್ಲಿಲ್ಲವೆಂದು ಹಾಗೆ ಹೊರಟೋಗಿದ್ದಾರೆ ಎಂದು ನಾನೇ ತರ್ಕಿಸಿದೆ. ರಾತ್ರಿ ದಟ್ಟವಾಗುತ್ತಾ ಬಂದಿತ್ತು. ಇವರು ಬರುವ ಸುಳಿವೇ ಇರಲಿಲ್ಲ. ರಾತ್ರಿಯ ಜೊತೆ ಮೌನದ ಹೆಪ್ಪು ನಡೆದಿತ್ತು. ಮನದಲ್ಲಿ ಏನೇನೋ ಆಲೋಚನೆಗಳು. ಇಲ್ಲಿ ಬೇರೆ ಯಾರು ಹೆಂಗಸರಿಲ್ವೇ, ಕೆಲಸದವಳು ಎಂದುಕೊಳ್ಳುತ್ತಾ ಒಂದು ಹೆಜ್ಜೆ ಮೇಲಿಟ್ಟಿದ್ದಳಷ್ಟೇ, ಎದುರಿಗೆ ರಾಂಬಾಲಿಯ ಗೋಲಿ ಕಣ್ಣುಗಳು ಕಂಡವು. ನನಗೆ ಬಾರದ ಭಾಷೆಯಲ್ಲಿ ಅವನನ್ನು ಹೇಗೆ ತಾನೇ ಪ್ರಶ್ನಿಸಲಿ ಎಂಬ ಭಾಷಾ ಸಮಸ್ಯೆ ಅಡ್ಡ ನಿಂತಿತ್ತು. ಅವನು ಮುಂದಡಿ ಇಡದಂತೆ ಎದುರಿಗೆ ಗೋಡೆಯಂತೆ ಅಡ್ಡ ನಿಂತಿದ್ದ. ಅವನ ಬಿರುನೋಟ ನನ್ನ ಇಡೀ ದೇಹವನ್ನು ನುಂಗುವಂತೆ ಆವರಿಸಿತ್ತು. ಅವನ ಪರಿಪುಷ್ಟ ಗೂಳಿಯಂತ ತುಂಬಿದ ಎದೆ ನನ್ನತ್ತ ಆಯ್ದಂತಾಗಲು ನಾನು ತೆಳ್ಳಗೆ ನಡುಗುತ್ತಾ ಸರ್ರನ್ನೇ ಓಡಿ ಹೋಗಿ ರೂಮಿನ ಬಾಗಿಲು ಹಾಕಿಕೊಂಡೆ. ಏದುಸಿರು ಮೇಲೆ ಕೆಳಗೆ ಸಶಬ್ದವಾಗಿ ಆಡತೊಡಗಿತು. ನಡುಗುವ ಕೈ ಕಾಲುಗಳು ಸಮಸ್ಥಿತಿಗೆ ಬರಲು 10 ನಿಮಿಷಗಳೇ ಬೇಕಾಯಿತು. ಬಾಗಿಲಿಗಿದ್ದ ದಪ್ಪ ಅಷ್ಟೇ ಉದ್ದವಾದ 3 ಚಿಲಕಗಳನ್ನು ಸರಸರನೆ ಹಾಕಿ ಕಿಟಕಿ ಕಡೆ ಬಂದು ಬೇಗ ಬೇಗ ಎಲ್ಲ ಕಿಟಕಿಗಳನ್ನು ಮುಚ್ಚುವಷ್ಟರಲ್ಲಿ ಕೈ ಸೋತು ಹೋಯಿತು. ಅಬ್ಬಾ, ವಿಶಾಲವಾದ ಈ ಕೋಣೆಗೆ ಎಷ್ಟೊಂದು ಬಾಗಿಲುಗಳು! ಆದರೆ ಭದ್ರತೆ? ನನ್ನ ಕೋಮಲ ಕೈಗಳ ಹೊಡೆತಕ್ಕೆ ಒಡೆದು ಬೀಳುವಷ್ಟು ದುರ್ಬಲ ಕಿಟಕಿಯ ಗಾಜುಗಳು. ಪರದೆಗಳನ್ನು ಎಳೆದೆಳೆದು ಮುಚ್ಚಿದೆ. ಆದರೂ ಸಮಾಧಾನವಿಲ್ಲ. ಮೆಲ್ಲನೆ ಪರದೆಯನ್ನ ತುಸು ಸರಿಸಿದ ನನ್ನ ದೃಷ್ಟಿ ಗಾಜಿನ ಆಚೆ ನುಸುಳಿತು. ಹೃದಯ ಅಲುಗಾಡಿದಂತಾಯ್ತು. ಹುಲ್ಲಿನ ಮೇಲೆ ನೆಲದಿಂದ ನನ್ನುದ್ದ ಕುಳಿತಿದ್ದ ಒಂದು ಬಿಳಿ ಗಡಬ ಪ್ರಾಣಿ ಭಯ ಎರಚುತ್ತಾ ನನ್ನನ್ನೇ ನುಂಗುವಂತೆ ನೋಡುತ್ತಿತ್ತು. ಮೈತುಂಬ ಮಾಸಲು ಬಿಳಿ ಬಣ್ಣದ ಕೂದಲಿನ ದಟ್ಟ ಕಾಡು. ಹಿಂಗಾಲುಗಳ ಮೇಲೆ ಆ ಪ್ರಾಣಿ ಕುಳಿತುಕೊಂಡಿತ್ತು. ನಾನು ಎವೆಯಿಕ್ಕದೆ ದಟ್ಟಿಸಿದೆ. ಅದು ಒಮ್ಮೆಲೆ ತಲೆ ಎತ್ತಿತು. ಮುಷ್ಟಿ ಹೇಗೆ ಇರುತ್ತದೆ ಎಂದು ಯಾವುದೋ ಪುಸ್ತಕದಲ್ಲಿ ಓದಿದ ನೆನಪು. ಕಡುಗಪ್ಪು ಮುಖ, ಬಿರಿದ ಮೂಗು, ಗಡ್ಡ, ಕಣ್ಣಿನ ಮೇಲೆ ಇಳಿಬಿದ್ದ ಪೊದೆ ಹುಬ್ಬು, ವಿಕಾರ ಮುಖ ನೋಡುತ್ತಿದ್ದಂತೆ ರಾಂಬಾಲಿಯೇ ಎದುರಿಗೆ ಬಂದು ನಿಂತಂತಾಗಿ ಎದೆಯ ತುಂಬ ಸರಸರ ಶಬ್ದ. ಹೃದಯ ಹಾರಿತು. ಓಡಿ ಹೋಗಿ ದಪ್ಪನೆ ಹಾಸಿಗೆಗೆ ಕೌಚಿ ಬಿದ್ದು ದಪ್ಪನೆಯ ರಗ್ಗನ್ನ ಒದ್ದು ಶವದಂತೆ ಮಲಗಿದೆ. ಎದೆಯಲ್ಲಿ ಗಡಿಯಾರದ 10 ಸದ್ದು ರಿಂಗಣಿಸಿತು. ಡಂಡನ್ ನಂತರ ಸ್ಮಶಾನ ಮೌನ. ನಿನ್ನೆ ರಾತ್ರಿ ಇಡೀ ಬಿಲ್ಡಿಂಗ್ ಹಾರಿ ಹೋಗುವಂತ ಮಕ್ಕಳ ಗಲಾಟೆಯ ಚಿಟಿಚಿಟಿ. ಆದ್ರೀಗ ಅವೆಲ್ಲ ಸುಳ್ಳು ಅನ್ನುವಂತೆ ಗಡಚಿಕ್ಕುವ ಮೌನ ಎದೆ ಬೆರೆಸುತ್ತಿದೆ. ಮನಸ್ಸು ಉಂಬಳಿಸಿತು. ಛೇ, ಆ ಮಕ್ಕಳಾದರೂ ಇದ್ದಿದ್ರೆ ನಿನ್ನೆ ಅವರ ಗಲಾಟೆಯನ್ನ ನನ್ನ ಕಿವಿಗಳು ಕೇಳಿದ್ದು ನಿಜವೇ ಎಂದು ಅನುಮಾನ ಬರುವಷ್ಟು ಸಾಯಿಸುವ ನಿಡು ಮೌನ ಬೆಳೆಯುತ್ತಿದೆ. ಅವರ ಗಲಾಟೆ ನೆನೆಸಿಕೊಂಡ್ರೂ ನೆನಪಿಗೆ ಬಾರದಷ್ಟು ದಟ್ಟ ಮೌನ.
ಉಸಿರಿನಿಂದ ರಗ್ಗು ಏರಿಳಿತವಾಗುವುದನ್ನು ಕಂಡು ನನಗೆ ಏನೋ ಶಂಕೆ. ಢಣ್ 10:30 ಹೊಡೆದುಬಿಟ್ಟಿತು. ಹೊಸದಾಗಿ ಮದುವೆಯಾದ ಹೆಂಡತಿ ಒಬ್ಬಳನ್ನೇ ಬಿಟ್ಟು ಹೋಗಿದ್ದಾರಲ್ಲ, ಇವರೆಂಥ ಗಂಡಸು, ತಿಳುವಳಿಕೆ ಇಲ್ಲದ ಮನುಷ್ಯ ಎಂದು ಇನ್ನೂ ಬಾರದ ಅವರ ಮೇಲೆ ಉರಿ ಕಾರಿದೆ. ಇವತ್ತು ಬರಲಿ, ಮಾಡ್ತೀನಿ. ಅವರೆಷ್ಟೇ ವಿರೋಧಿಸಿದ್ರು ಕೇಳಿಕೊಂಡ್ರು ನಾಳೆನೇ ನಾನು ಬೆಂಗಳೂರಿಗೆ ಹೊರಟುಬಿಡ್ತೀನಿ. ಎಂಥ ಬೇಜವಾಬ್ದಾರಿ ಮನುಷ್ಯ ಎಂದು ಕೋಪದಿಂದ ದುಃಖದಿಂದ ಗುನುಗುನಿಸಿದೆ. ಗಾಳಿಯ ಭರತಕ್ಕೆ ಮರಗಳ ಸುಯಿ ಮೊರೆತ, ಬಾಗಿಲು ಕಿಟಕಿಗಳ ಗಾಜುಗಳು ಬಡಿದುಕೊಳ್ಳುತ್ತಿವೆ. ಇಡೀ ರೆಸ್ಟ್ ಹೌಸ್ಗೆಲ್ಲ ನಾನೊಬ್ಳೆ ಇಲ್ಲ, ಆ ಅಡುಗೆಯವ ಮತ್ತು ರಾಂಬಾಲಿ ಮೂರೇ ಜನ. ಹಾಗೆಂದು ನೆನೆದು ಮತ್ತೆ ಉಸಿರು ವೇಗವಾಯಿತು. ನಾಲಿಗೆಯನ್ನ ಬಿಸಿಲಿಗೆ ಒಣಗಿ ಹಾಕಿದ ಹಾಗಾಯ್ತು. ನೀರು ಬೇಕೆನಿಸಿತು. ಆದರೆ ಅಲುಗಾಡಲು ಸಹ ಹುಚ್ಚು ಭಯ. ಬಲವಂತವಾಗಿ ಕಣ್ಣು ಮುಚ್ಚಲೆತ್ನಿಸಿದೆ. 11 ಒಡೆಯಿತು. ಗಾಳಿಗೆ ಗಾಜಿನ ಬಾಗಿಲು ಇನ್ನೂ ಒಡೆದುಕೊಳ್ಳುತ್ತಲೇ ಇತ್ತು. ತುತ್, ಉಳಿದ ರೂಮಿನ ಬಾಗಿಲುಗಳನ್ನು ಹಾಕಿ ಇಲ್ವೇನೋ ಎಂದು ಗೊಣಗಿಕೊಳ್ಳುತ್ತಾ ಹೆಚ್ಚುತ್ತಿದ್ದ ಭಯವನ್ನ ನಿದ್ದೆಯಲ್ಲಿ ತುರುಕಲು ಪ್ರಯತ್ನಿಸುತ್ತಾ ಕಂಬಳಿಯ ಗುಪ್ಪೆಯಾದೆ. ಕಣ್ಣು ಮುಚ್ಚಿದರೆ ದೊಡ್ಡ ಗೋಲಿಗಣ್ಣುಗಳ ಉರಿನೋಟ ಮೈಯನ್ನೆಲ್ಲ ಸುಟ್ಟು ಹಾಕಿತು. ನಿಲ್ಲದ ಹೊರಲಾಟ, ಪಳಾರ್ನೆ ಗಾಜು ಒಡೆದ ಸದ್ದು. ರೂಮಿನ ತುಂಬ ಕಿಟಕಿ ಬಾಗಿಲುಗಳ ಗಾಜಿನ ಚೂರುಗಳು ಚೆಲ್ಲಿದ್ದವು. ಮೆಲ್ಲನೆ ರಾಂಬಾಲಿ ಕಿಟಕಿಯಿಂದ ಒಳಗಿಳಿದು ಬಂದ. ಅವನ ಒರಟು ಹೆಜ್ಜೆಯ ಸಪ್ಪಳ, ಕಮಟು ವಾಸನೆ, ಅವನ ಮುಷ್ಯದ ರೂಪ ಕಂಡು ನನ್ನ ದನಿ ಹೂತು ಹೋಯಿತು. ಬೆಳಿಗ್ಗೆ ಅವನೇ ಇವರನ್ನ ನನ್ನಿಂದ ದೂರ ಮಾಡಲು ಫೋನ್ ಬಂದಿದೆ ಎಂದು ಹೇಳಿದ್ದು ಸುಳ್ಳು ಎಂದು ಹೊಳೆದು ಹೋಯಿತು. ನನ್ನ ಕಣ್ಣುಗಳ ಶಕ್ತಿ ಸೋರಿ ಕೈಕಾಲುಗಳು ಲಕ್ಕು ಆಡದಂತೆ ಸುರುಟುಕೊಂಡು ನಿಸ್ತೇಜವಾಗಿ ಬಿದ್ದುಬಿಟ್ಟವು. ಏನಾಯಿತು ಎಂದು ಗೊತ್ತಾಗುವಷ್ಟರಲ್ಲಿ ಅವನು ನನ್ನ ಬಳಿ ಹಾರಿ ಒರಟಾಗಿ ರಗ್ಗು ಕಿತ್ತು ಬಗ್ಗಿ ತನ್ನ ಬಲಿಷ್ಠ ರೋಮದ ಕೈಗಳಿಂದ ನನ್ನನ್ನು ಬಲವಾಗಿ ಅಪ್ಪಿಕೊಂಡ. ಉಸಿರು ಸಿಕ್ಕಿ ಹಾಕಿಕೊಂಡಿತು. ಕೊಸರಾಡಿದೆ. ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಜೋರಾಗಿ ಅವನನ್ನ ತಳ್ಳಿ ಕಿಟಾರ್ನೆ ಕಿರುಚಿದೆ. ಹೊರಗೆ ಜೀಪಿನ ಸದ್ದಾಯಿತು. ದಡ ದಡ ಮೆಟ್ಟಿಲನ್ನ ಹತ್ತುವ ಬೂಟು ಕಾಲಿನ ಶಬ್ದ. ರೂಮಿನ ಬಾಗಿಲು ತಟ್ಟಿದ್ರು. ಮೆಲ್ಲನೆದ್ದು ಚಿಲಕ ಸರಿಸಿದೆ. ಅವರ ಜೊತೆ ರಾಂಬಾಲಿ, ಅಡುಗೆಯವ ಎಲ್ಲರೂ ಒಟ್ಟಿಗೆ ಒಳನುಗ್ಗಿದ್ರು. ಕ್ಯಾ ಬಾಯ್ ಎಂದು ಅಡುಗೆಯವ ಗಾಬರಿಯಿಂದ ಪ್ರಶ್ನಿಸಿದಾಗ ನನ್ನ ತೋಳುಗಳಲ್ಲಿ ಹರಿಯುತ್ತಿದ್ದ ರಾಂಬಾಲಿಯ ಅಸಹ್ಯ ಸ್ಪರ್ಶವನ್ನ ಒರೆಸಿಕೊಳ್ಳುತ್ತಾ ಓಡಿ ಬಂದು ಅವರ ಎದೆಯಲ್ಲಿ ಮುಖ ಹುದುಗಿಸಿ ರಾಂಬಾಲಿಯತ್ತ ಬೆರಳು ತೋರಿಸಿ ಬಿಕ್ಕಿದ್ದೆ. ನನ್ನ ಅಸ್ತವ್ಯಸ್ತವಾಗಿದ್ದ ಸೀರೆ ಕೂದಲನ್ನ ಸರಿಪಡಿಸುತ್ತಾ ಅವರು ನನ್ನನ್ನ ಮಂಚದ ಮೇಲೆ ಕೂರಿಸಿ ಕೋಪದಿಂದ ತಮ್ಮ ಸೊಂಟದ ಬೆಲ್ಟ್ ಬಿಚ್ಚಿ ರಾಂಬಾಲಿಗೆ ರಪರಪನೆ ಬಡಿಯತೊಡಗಿದ್ರು. ಬೂಟು ಕಾಲಿನಿಂದ ಅವನನ್ನ ಬಲವಾಗಿ ಜಾಡಿಸ್ತಿದ್ರು. ನನ್ನ ಮೈಯಲ್ಲಿ ತರಗೆಲೆ ನಡುಕ. ಅಳು ನಿಲ್ಲಿಸಿ ಮೆಲ್ಲನೆ ಎದುರಿನ ಕಿಟಕಿಗಳ ಕಡೆ ಕಣ್ಣು ಹೊರಳಿಸಿದಾಗ ಎದೆ ಹಾರುತ್ತದೆ. ಮೊದಲಿನ ಹಾಗೆ ನೀಟಾಗಿದ್ದ ಒಡೆಯದಿದ್ದ ಕಿಟಕಿಯ ಗಾಜುಗಳು ನನ್ನನ್ನ ಗುದ್ದುತ್ತಿರುವಂತೆ ಭಾಸವಾಯಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.